Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕಾವೇರಿ ಮತ್ತು ಕೇಸನ್ನು ರೀಓಪನ್ ಮಾಡ್ತಾರೆ. ಹಾಗೆ ಸೌದಾಮಿನಿಯವರು, ಇಲ್ಲ ನನ್ನ ಕ್ಲೈಂಟು ನಿರಪರಾಧಿ, ಇವರನ್ನ ಸುಮ್ಮನೆ ಸಿಕ್ಕಾಕ್ಸಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಹೇಗಾದರೂ ಮಾಡಿ ಕಾವೇರಿನ ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿ ಸೌದಾಮಿನಿಯವರು ಅಂದ್ಕೊಂಡು, ಸರ್ ಇದಕ್ಕೆ ಕ್ರಾಸ್ ಎಕ್ಸಾಮಿನೇಷನ್ ಎಲ್ಲ ಲಕ್ಷ್ಮಿಗೆ ಮಾಡ್ತಾರೆ. ಕೊನೆಗೆ ಲಕ್ಷ್ಮಿನ ಕಾಪಾಡಿದ್ದು ಕೀರ್ತಿ ಅಂತಲೇ ಹೇಳಿ ಗೊತ್ತಾಗತ್ತೆ. ಕೀರ್ತಿನ ಕೋರ್ಟಿಗೆ ಕರೆಸಿ ಅಂತ ಹೇಳಿದಾಗ ಈ ಕಡೆ ಸುಪ್ರೀತಾ ಅವರ ತಾಯಿಗೆ ಹೇಳ್ತಾಳೆ, ನೀನು ಫಸ್ಟು ಕೀರ್ತಿನ ಕರ್ಕೊಂಡೋಗು ಅಂತ. ಆದರೆ ಕೀರ್ತಿ ಕೋರ್ಟ್ ಒಳಗಡೆ ಬಂದುಬಿಡ್ತಾಳೆ. ಆದರೆ ಬಂದ ತಕ್ಷಣ ಇಲ್ಲಿ ಏನಾಗತ್ತೆ ಅಂದರೆ, ಕೀರ್ತಿಗೆ ಎಲ್ಲ ಕ್ವಶನ್ ಮಾಡ್ತಾ ಇರ್ತಾರೆ. ಆದರೆ ಅವಳು ಸರಿಯಾಗಿ ಏನೂ ಉತ್ತರ ಕೊಡೋಲ್ಲ. ಇದರಿಂದ ಎಲ್ಲರಿಗೂ ಅನುಮಾನ ಶುರುವಾಗತ್ತೆ. ಹಾಗೆ ಜೈಲಿನಲ್ಲಿ ಇರಬೇಕಾದ್ರೆ ಸೌದಾಮಿನಿಯವರು ಒಂದು ವಿಡಿಯೋನ ಪ್ರೆಸೆಂಟ್ ಮಾಡ್ತಾರೆ. ಎಲ್ಲರೂ ಏನು ವಿಡಿಯೋ ಇದೆ ಇದು ಅಂತ ಹೇಳಿ ನೋಡ್ತಾ ಇರಬೇಕಾದ್ರೆ ಲಕ್ಷ್ಮಿ ಅದರಲ್ಲಿ ಮಾತಾಡ್ತಾ ಇರ್ತಾಳೆ, ನನಗೆ ಹೇಗಾದರೂ ಮಾಡಿ ಅತ್ತೆನ ಜೈಲಿಗೆ ಹಾಕಿಸ್ಬೇಕಾಗಿತ್ತು, ಹಾಗಾಗಿ ಅವರು ತಪ್ಪಿಗೆ ಶಿಕ್ಷೆ ಅನುಭವಿಸ್ಬೇಕು, ಹಾಗಾಗಿ ಕೀರ್ತಿ ಇರೋ ಥರ ನಾಟಕ ಮಾಡಿದೆ, ನನ್ನ ಮೈ ಮೇಲೆ ದೆವ್ವ ಬಂದಿದೆ ಅಂತ ಹೇಳಿ ನಾಟಕ ಮಾಡಿದೆ, ನಾನು ನಾಟಕ ಮಾಡ್ತಾ ಇದ್ದಿದ್ದು ಅಂತ ಹೇಳಿ ಲಕ್ಷ್ಮಿ ಎಲ್ಲ ಮಾತುಗಳು ಅದರಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ಆಗಿರೋದನ್ನು ತೋರಿಸಿದ ತಕ್ಷಣ ಈ ಕಡೆ ಲಕ್ಷ್ಮಿ ತುಂಬ ಗಾಬರಿ ಆಗ್ತಾಳೆ. ಅಯ್ಯೋ ಇದೇ ಗೊತ್ತಾಯಿತು, ಹೇಗೆ ಬಂತು ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಈ ಕಡೆ ಸುಪ್ರೀತಾ ಅಂತೂ ಅಯ್ಯೋ ಇಂಥ ಕೆಲಸ ಆಗೋಯ್ತು, ಇನ್ನು ಕಾವೇರಿ ಇನ್ನು ಬಿಡುಗಡೆ ಆಗೇ ಆಗ್ತಾಳೆ, ಇದರಿಂದ ಲಕ್ಷ್ಮಿ ಜೀವನಕ್ಕೆ ಏನಾಗುತ್ತೋ ಏನು ಅಂತ ಹೇಳಿ ಗೊತ್ತಾಗ್ತಾ ಇರುತ್ತೆ. ಹಾಗೆ ಹಾಗೆ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋದಲ್ಲಿ ಕೀರ್ತಿಗೆ ಏನು ಮಾತಾಡಬೇಕು, ಹೇಗಿರಬೇಕು ಅನ್ನೋ ವಿಡಿಯೋನೂ ಇಲ್ಲಿ ಸೌದಾಮಿನಿಯವರು ಪ್ರೆಸೆಂಟ್ ಮಾಡ್ತಾರೆ. ಈಗ ಎಲ್ಲರಿಗೂ ಗೊತ್ತಾಗತ್ತೆ ಲಕ್ಷ್ಮಿನೇ ಸೇರಿ ಈ ರೀತಿ ಅಪವಾದ ಬರೋ ಹಾಗೆ ಮಾಡಿದ್ದು ಅಂತ ಹೇಳಿ. ಈ ಕಡೆ ವೈಷ್ಣವ್ ಅಂತೂ ತುಂಬ ಕೋಪದಿಂದ, ಅಯ್ಯೋ ನಾನು ಸುಮ್ಮನೆ ನಮ್ಮಮ್ಮನ ಮೇಲೆ ಅನುಮಾನ ಪಟ್ಟೆ ಛೇ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಲಕ್ಷ್ಮಿ ಮೇಲಂತೂ ತುಂಬ ಕೋಪ ಬಂದು, ಲಕ್ಷ್ಮಿಯವರು ಯಾಕೆ ಹೀಗೆ ಮಾಡಿದ್ರು, ಇವರಿಗೆ ಅಮ್ಮ ಏನು ಮಾಡಿದ್ದಾರೆ ಅಂತ ಹೇಳಿ ಇಷ್ಟು ಅಮ್ಮನ ಮೇಲೆ ಹಾಗೆ ಸಾಧಿಸಿದರು ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಆಮೇಲೆ ಕೋರ್ಟು ಎಲ್ಲ ಸಾಕ್ಷಿ ಆಧಾರನ ನೋಡಿ ಕಾವೇರಿಯನ್ನು ಬಿಡುಗಡೆ ಮಾಡ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಲಕ್ಷ್ಮಿ ಹಾಗೆ ಕೀರ್ತಿ ಸತ್ಯ ಹೊರಗಡೆ ಬಂದು ಈ ಕಡೆ ವೈಷ್ಣವ್ ಏನು ನಿರ್ಧಾರ ಮಾಡ್ತಾನೆ, ಕೀರ್ತಿಗೆ ಹಳೆ ನೆನಪುಗಳು ಮರುಕಳಿಸುತ್ತಾ ಇಲ್ಲ ಲಕ್ಷ್ಮಿ ಕೀರ್ತಿ ಇಬ್ಬರು ಮುಂದೆ ತುಂಬ ತೊಂದರೆ ಅನುಭವಿಸ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.